ಅಣ್ಣ ಮೂರ್ ವರ್ಷ ಕಷ್ಟ ಅಂಗಾದ್ರೆ ಮೂರ್ ವರ್ಷ ಅಲ್ಲ ಇಪ್ಪತ್ ವರ್ಷದಿಂದ ಇಲ್ಲೇ ಇದ್ದೀನಿ ಇಲ್ಲೇ ಕಷ್ಟಪಡ್ತಾ ಕನ್ನಡ ಸಿನಿಮಾ ಮಾಡ್ಬೇಕು ಕನ್ನಡ ನಮ್ ಕನ್ನಡ ಇಲ್ಲೇ ಇರಬೇಕು ಇಲ್ಲೇ ಮಾಡ್ಬೇಕು ಅಂತ ಇದೀನಿ ಇಲ್ಲಿ ಇಷ್ಟು ವರ್ಷ ಬಿಟ್ಟು ನನ್ಗೆ ಈ ರೇಂಜ್ ಒಂದ್ ರೆಸ್ಪಾನ್ಸ್ ಸೋಲೋ ಹೀರೋ ಆಗಿ ನನ್ಗೆ ಈ ಒಂದು ರೆಸ್ಪಾನ್ಸ್ ಸಿಕ್ಕಿದೆ ಹೋಗಿದ್ ಕಡಲ್ಲ ನಿನ್ನೆ ಅಲ್ಲಿ ಎಷ್ಟೊಂದ್ ಜನ ನೋಡಿದಾರೆ ಅನಿಸಿದ್ರೆ ಓಡ್ ಬಂದು ಯಾರು ಎಲ್ಲ ಓಟ್ಲಿಂದ ಓಡ್ ಬಂದು ದೊಡ್ಡವರೆಲ್ಲ ಬಂದ್ಬಿಟ್ಟು ಇಂತ ಸಿನಿಮಾ ಮಾಡು ಸೂಪರ್ ಶ್ರೀಕರಣ ಕೊಟ್ಬಿಟ್ಟು ಹೋದ್ರು ತುಂಬಾ ಚೆನ್ನಾಗಿದೆ ಫ್ಯಾಮಿಲಿ ಎಲ್ಲಾ ಹೋಗಿದ್ವಿ ಚೆನ್ನಾಗಿದೆ ಜನ ಬರೋ ಖುಷಿ ನೋಡ್ಬೇಕಿತ್ತು ಅವ್ರ ಓನರ್ ಅಂತ ಖುಷಿ ಖುಷಿಯಾಗ್ಬಿಟ್ಟು ಓದ್ರ ಸನ್ಮಾನ ಎಲ್ಲ ಮಾಡ್ತಿದಾರೆ ಅಂದ್ರೆ ಇಷ್ಟು ಆದ್ಮೇಲೆ ಈ ತರ ಇಲ್ವ ಮುಚ್ಚಿದ್ರು ಒಳ್ಳೇದಲ್ಲ ತ್ರೀ ಮಂತ್ ಮುಚ್ಚಿದ್ರ ಅಂತೆ ನಮ್ ಸಿನಿಮಾ ಆತದ್ಮೇಲೆ ಓಪನ್ ಮಾಡಿದಾರೆ ಅವ್ರು ಓಪನ್ ಮಾಡಿರೋದು ತುಂಬಾ ಜನ ಗೊತ್ತಿಲ್ಲ ಶುಕ್ರವಾರ ಬಂದಿರುವಂತ ಜನ ಶನಿವಾರ ಒಂದ್ ಸ್ವಲ್ಪ ಜನ ಬಂದ್ರೆ ಅಂತ ಭಾನುವಾರ ಫುಲ್ ಆಗಿರೋದು ಏನಕ್ಕೆ ಮತ್ತೆ ಓಪನ್ ಮಾಡಿ ಥಿಯೇಟರ್ ಕರೆದು ಸನ್ಮಾನ ಮಾಡಿ ಅವ್ರು ದೊಡ್ಡವರು ಸನ್ಮಾನ ಮಾಡಿ ನೆನ್ನೆ ಫೋಟೋಸ್ ವಿಡಿಯೋಸ್ ಎಲ್ಲ ಇದೆ ಸರ್ ನಿಮ್ಮಿಂದ ಈ ನಿಮ್ ಸಿನಿಮಾ ಇಂದ ಓದುತ್ತಿದೆ ಥಿಯೇಟರ್ ಹೋಗ್ತಾ ಇರೋದ್ರಿಗೆ ಹೋಗಿ ಹೋಗ್ತಾ ಅವರು ವೇಟ್ ಮಾಡ್ಬೇಕು ಟೈಮ್ ಕೊಡ್ಬೇಕು ಸರ್ ಅದು ನಾನು ಹೇಳ್ತಿರೋದೇನು ಗೊತ್ತಾ ಐದ್ ಜನಕ್ಕಿಂತ ಕಮ್ಮಿ ಇದ್ರೆ ತೆಗಿತೀನಿ ಅಂತ ಅವ್ರು ಹೇಳ್ತಾರಲ್ಲ ಮಳೆ ಬೀಳ್ತಾ ಇತ್ತು ಮಳೆಲಿ ನಾವು ಕೆಳಗಡೆ ಪಾರ್ಕಿಂಗ್ ಅಲ್ಲಿ ಹೋಗಿ ನಿಲ್ಸಿರೋದು ಗಾಡಿ ಮಳೆ ಬರ್ತಿರೋ ಟೈಮಲ್ಲಿ ಒಳಗಡೆ ಬನ್ನಿ ನೋಡಿ ಅಂದ್ರೆ ತೊಂಬತ್ತು ಜನ ಇದಾರೆ ನೂರು ಸೀಟ್ ಅಲ್ಲಿ ಮಳೆ ಬರ್ತಿರೋ ಟೈಮಲ್ಲಿ ಫ್ರೈಡೆ ನನ್ ಏನ್ ಕೇಳಿದೆ ಅಂದ್ರೆ ಸ್ಯಾಟರ್ಡೆ ಸಂಡೇ ಮಾಡಿ ಸರ್ ಸ್ಯಾಟರ್ಡೆ ಸಂಡೇ ನಿಮ್ಗೆ ಡೌನ್ ಆಯ್ತು ಅಂದ್ರೆ ಪರವಾಗಿಲ್ಲ ಸರ್ ಅವಾಗ ತೆಗೆದು ಬಿಡಿ ಸರ್ ನೀವು ನಾವು ವೇಟ್ ಮಾಡ್ತಿದ್ವಿ ಈ ಸ್ಯಾಟರ್ಡೆ ಯಾಕಂದ್ರೆ ಮೌತ್ ಪಬ್ಲಿಸಿಟಿ ಹೋಯ್ತು ಸಿನಿಮಾ ಚೆನ್ನಾಗಿ ರೈಸ್ ಆಯ್ತು ಸಿನಿಮಾ ರೈಸ್ ಆಗಿ ನನಗೆ ಎಷ್ಟು ಜನ ಹೇಳಿದ್ರು ಗೊತ್ತಾ ಈ ಸ್ಯಾಟರ್ಡೆ ಸಂಡೇ ಹೋಗ್ತೀವಿ ಅಂತ ಕರೆಕ್ಟ್ ಆಗಿ ಸ್ಯಾಟರ್ಡೆ ಸಂಡೆ ಹೋಗ್ತೀವಿ ಅಂದ್ರೆ ಎಲ್ಲ ತಗೊಂಡ್